ಹಾಯ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರ ಎಲ್ಲರೂ? I hope ಎಲ್ಲ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರ ಅವ್ರಿಗೆ ನನ್ನ ಕಡೆಯಿಂದ ಹಾರ್ಟ್ಲಿ thank you. ಇವತ್ತು ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ, ಯಾಕಂದರೆ ನಾನು ಇವತ್ತು ಕೊರಗಜ್ಜ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಇದು ನಮ್ಮೂರ ಪಕ್ಕನೇ, 1 ಕಿಲೋಮೀಟ್ರು ಇಲ್ಲ. ಇದು ಇಲ್ಲಿ ಜಾತ್ರೆ ಟೈಮಲ್ಲಿ ಮಾತ್ರ ಚಿಕ್ಕ ಮಕ್ಕಳಲ್ಲಿ ಬರ್ತಾಯಿದ್ವಿ. ನನ್ನ ಮದುವೆ ಆದಮೇಲೆ ನಾನು ಇಲ್ಲಿಗೆ ಬಂದೇ ಇಲ್ಲ. ಅದರಲ್ಲೂ ಫ್ರೀ ಟೈಮಲ್ಲಿ ದೇವಸ್ಥಾನಕ್ಕೆ ಬರ್ತಾನೆ ಇರಲಿಲ್ಲ. ಇವತ್ತು ತುಂಬಾ ತುಂಬ ಇಷ್ಟಪಟ್ಟು ಈ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ನಮ್ಮ ಅಪ್ಪಂಗೆ ಹಿಂಸೆ ಕೊಟ್ಟು ಹಗಲೊತ್ತು ಹೋಗೋಕ್ಕಾಗಲಿಲ್ಲ, ನೈಟ್ ಹೊತ್ತಾದ್ರು ಹೋಗಲೇಬೇಕು ಅಂದ್ಕೊಂಡು ದೇವಸ್ಥಾನಕ್ಕೆ ಬಂದ್ವಿ. ನಿಜವಾಗ್ಲೂ ಎಷ್ಟು ಎಕ್ಸೈಟ್ ಆಗಿದ್ದೀನಿ ಅಂದರೆ, ಜಾತ್ರೆ ಟೈಮ್ನಲ್ಲಿ ಮಾತ್ರ ಈ ದೇವಸ್ಥಾನಕ್ಕೆ ನಾವು ಬರ್ತಾ ಇದ್ದಿದ್ದು. ಯಾವತ್ತೂ ಫ್ರೀ ಟೈಮಲ್ಲಿ ನಾನು ಈ ದೇವಸ್ಥಾನಕ್ಕೆ ಬರ್ತಾ ಇರಲಿಲ್ಲ. ಇದು ಕೋಲ ಅಂತ ಕೊರಗಜ್ಜ ಸ್ವಾಮಿ ದೇವಸ್ಥಾನ ಪಕ್ಕನೇ ಇದೆ. ಇಲ್ಲಿ ಬಂದ್ವಿ, ಪೂಜೆ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು, ನಮ್ಮ ಮನಸ್ಸಲ್ಲಿ ಏನೇ ನೋವಿದ್ರೂ ದೇವ್ರ ಹತ್ರ ಮಾತ್ರ ಹೇಳ್ಕೊಳ್ಬೇಕು. ಯಾಕಂದರೆ ಮನುಷ್ಯರ ಹತ್ರ ಹೇಳ್ಕೊಂಡ್ರೆ ಮುಂದೆ ಚೆನ್ನಾಗಿ ಮಾತಾಡಿ ಹಿಂದೆ ಹಂಗಿಸ್ತಾರೆ. ಆದರೆ ದೇವ್ರ ಹತ್ರ ಕೇಳ್ಕೊಂಡ್ರೆ ದೇವರು ಯಾರ ಹತ್ರನೂ ಹೇಳ್ದೆ ನಮ್ಮ ಕಷ್ಟನ ಬಗೆಹರಿಸ್ತಾನೆ ಅನ್ನೋದು ನಂಬಿಕೆ. ಹಾಗೆ ಇಲ್ಲಿಗೆ ತುಂಬಾ ಇಷ್ಟಪಟ್ಟು ತುಂಬ ದಿನದಿಂದ ಬರಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಫೈನಲಿ ಇವತ್ತು ಕೊರಗಜ್ಜ ಸ್ವಾಮಿ ದೇವ್ರನ್ನ ನೋಡೋ ಅದೃಷ್ಟ ಸಿಕ್ತು. ಈ ವಿಡಿಯೋ ನೋಡ್ತಿರೋ ಎಲ್ರಿಗೂ ಕೊರಗಜ್ಜ ಸ್ವಾಮಿ ಆಯುರಾಯಸ್ಸು ಆರೋಗ್ಯ ಭಾಗ್ಯನ ಕೊಟ್ಟು ಕಾಪಾಡಲಿ ಅಂತ ನಿಮ್ಮೆಲ್ಲರ ಪರವಾಗಿ ಸ್ವಾಮಿನ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ಪೂಜೆ ಮಾಡ್ತಿರ್ಬೇಕಾದ್ರೆ ಹೂವು ಪ್ರಸಾದ ಆಯಿತು. ನನಗೆ ಎಷ್ಟು ಖುಷಿ ಆಯಿತು ದೇವರ ನೋಡಿ ಅಂದರೆ, ನಿಜ ನಮ್ಮ ಮನಸ್ಸಲ್ಲಿ ಏನೇ ನೋವಿದ್ರೂ ದೇವ್ರ ಮುಂದೆ ಮಾತ್ರ ಹೇಳ್ಕೊಬೇಕು. ಯಾಕಂದರೆ ಕಷ್ಟ ಕೊಡೋನು ಅವನೇ, ಬಗೆಹರಿಸೋನು ಅವನೇ ಅಂತ ನಂಬಿರೋಳು ನಾನು. ಅಂದರೆ ನಾನು ಇಲ್ಲೊಂದು ಬೇಡಿಕೆ ಇಟ್ಕೊಂಡೆ ದೇವಸ್ಥಾನಕ್ಕೆ ಹೋಗಿದ್ದೆ. ನಾನು ಆ ಬೇಡಿಕೆನ ಕೇಳಿಕೊಂಡೆ, ಆಗುತ್ತೆ ಅಂತ ಹೇಳಿದರು. ಯಾಕಂದರೆ ಮೈ ಮೇಲೆ ಬರೋ ದೇವರು ಎಲ್ಲ ಕಡೆ ಇರುತ್ತೆ, ಆದರೆ ಇಲ್ಲಿ ಮೈ ಮೇಲೆ ಬರೋಲ್ಲ, ಹೂವು ಕೊಟ್ಟು ಹೇಳುತ್ತೆ ದೇವರು. ಸ್ವಾಮಿ ಕರಗಜ್ಜನ ಗಂಧ ಕೊಡ್ತಾರೆ, ಗಂಧ ಇಸ್ಕೊಂಡ್ವಿ. ನಾನು ಕೇಳ್ಕೊಂಡಿದ್ದು ಆಗುತ್ತೆ ಅಂತಲೂ ಹೇಳಿದರು. ನಿಜ ನನಗೆಷ್ಟು ಖುಷಿ ಆಯಿತು ಅಂದರೆ, ಮನಸ್ಸಿಗೆ ಎಷ್ಟು ನೆಮ್ಮದಿ ಆಯಿತು ಅಂದರೆ, ಮನಸ್ಸಲ್ಲಿ ಎಷ್ಟೇ ನೋವಿದ್ರೂ ಆ ದೇವ್ರು ನೋಡಿದರೆ ಮನಸ್ಸಲ್ಲಿರೋ ನೋವೆಲ್ಲ ಹಂಗೆ ಹೋಗ್ಬಿಡುತ್ತೆ. ನಿಜ ಹಾಗೇನೆ ಮನಸ್ಸಲ್ಲಿರೋ ನೋವನ್ನೆಲ್ಲ ದೇವ್ರ ಮುಂದೆ ಮಾತ್ರ ಹೇಳ್ಕೊಬೇಕು. ಹಾಗೆ ನನ್ನ ಮನಸ್ಸಲ್ಲಿರೋ ನೋವನ್ನೆಲ್ಲ ಹೇಳ್ಕೊಂಡ್ವಿ, ನನಗೆ ಆಗಬೇಕಾಗಿರೋ ಕಾರ್ಯನೂ ಕೇಳ್ಕೊಂಡ್ವಿ, ಗಂಧ ಇಸ್ಕೊಂಡು ದೇವ್ರ ಪೂಜೆ ಮುಗಿಸ್ಕೊಂಡ್ವಿ. ಹಾಗೇನೆ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ, ನನ್ನಂಥ ಪ್ರಾಬ್ಲಮ್ಸಲ್ಲಿರೋ ಪ್ರತಿ ಹೆಣ್ಮಕ್ಳಿಗೂ ಎಲ್ಲರಿಗೂ ದೇವರು ಕಷ್ಟ ಬಗೆಹರಿಸಿ ಕಾಪಾಡಲಿ. ನಿಮ್ಮೆಲ್ಲರನ್ನೂ ಆಯುರಾಯಸ್ಸು ಆರೋಗ್ಯ ಭಾಗ್ಯನ ಕೊಟ್ಟು ಆ ಕೊರಗಜ್ಜ ಸ್ವಾಮಿ ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ನಾನು ಇಲ್ಲಿಗೆ ಪ್ರತಿ ವಾರನೂ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಯಾವಾಗಲೂ ವೀಡಿಯೋ ಮಾಡೋಕ್ಕಾಗಲ್ಲ, ಇವತ್ತು ಫಸ್ಟ್ ಡೇ ಅಲ್ವಾ, ಹಂಗಾಗಿ ವೀಡಿಯೋ ಮಾಡಿದ್ದೆ. ನಿಮ್ಮೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇಲ್ಲಿ ಪೂಜೆ ಮುಗಿಸ್ಕೊಂಡ್ವಿ. ಫೈನಲಿ ನನಗೆ ಬೇಕಾಗಿದ್ದನ್ನು ಕೇಳ್ಕೊಂಡು ಗಂಧ ಕೊಡ್ತಾರೆ, ಗಂಧನ ಇಸ್ಕೊಂಡು ಪೂಜೆ ಮುಗಿಸ್ಕೊಂಡು ಬಂದ್ವಿ. ನಿಜ ವಿಡಿಯೋ ನೋಡ್ತಾರೆ ಎಲ್ರಿಗೂ ಕೊರಗಜ್ಜ ಸ್ವಾಮಿ ಒಳ್ಳೇದು ಮಾಡಲಿ.
ನಾವಿಲ್ಲಿ ಜಾತ್ರೆ ಟೈಮಲ್ಲಿ ಮಾತ್ರ ಬರ್ತಾಯಿದ್ವಿ. ದೇವರನ್ನ ಅಷ್ಟು ಚೆನ್ನಾಗಿ, ಅಷ್ಟು ಫ್ರೀಯಾಗಿ ನೋಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ನಾವು ಆಟೋ ಸಾಮಾನು ನೋಡೋದ್ರಲ್ಲೇ ಆಗೋಗ್ತಾಯಿತ್ತು. ಮತ್ತು ದೇವ್ರ ಡ್ಯಾನ್ಸ್ ನೋಡ್ತಾಯಿದ್ವಿ. ಹಾಗೆ ದೇವಸ್ಥಾನಕ್ಕೆಲ್ಲ ಬಂದು ದೇವ್ರ ಹತ್ರ ಇಷ್ಟು ಪಡ್ಡೆ ನಿಂತ್ಕೊಂಡು ಬೇಡ್ಕೊಂಡು ಮಂಗಳಾರತಿ ಎಲ್ಲ ತೊಗೊಂಡಿರೋದೆಲ್ಲ ಕಮ್ಮಿನೇ. ಮದುವೆ ಆದಮೇಲೆ ಅಂತೂ ಜಾತ್ರೆಗೂ ಕೂಡ ಬರೋಕ್ಕೆ ನನಗೆ ಆಗಿಲ್ಲ. ಇವತ್ತು ಹೋಗಬೇಕು ಅಂತ ತುಂಬಾ ಅಂದರೆ ತುಂಬ ಆಸೆ ಇತ್ತು. ತುಂಬ ದಿನದಿಂದ ನಮ್ಮ ಮನೇಲಿ ಕೇಳ್ತಾನೆ ಇದ್ದೆ ನಮ್ಮ ಅಪ್ಪಂಗೆ, ಅಂದರೆ ಹೋಗೋಕ್ಕೆ ಟೈಮ್ ಸಿಗ್ತಾನೆ ಇರಲಿಲ್ಲ. ಕೊನೆಗೂ ಫೈನಲಿ ನನ್ನ ದೇವರನ್ನ ನೋಡೋಕ್ಕೆ ನನಗೆ ಟೈಮ್ ಸಿಕ್ತು. ನೋಡಿ, ಕೊಟ್ಟಿದ್ದ ದೇವ್ರ ಪ್ರಸಾದ ಇದೇನೆ. ಗಂಧ ಕೊಟ್ಟರು. ನಿಜ ನನಗೆ ಎಷ್ಟು ಖುಷಿ ಆಯಿತು ಅಂದರೆ ತುಂಬ ಅಂದರೆ ತುಂಬಾ ಹ್ಯಾಪಿ ಆಯಿತು ಇವತ್ತು ನಾನು ಸ್ವಾಮಿ ಕೊರಗಜ್ಜ ದೇವಸ್ಥಾನಕ್ಕೆ ಹೋಗಿ. ದೇವರು ನಿಮ್ಮೆಲ್ಲರಿಗೂ ಆಯುರಾಯಸ್ಸು ಆರೋಗ್ಯ ಭಾಗ್ಯನ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಕಾಪಾಡ್ತಾನೆ ಇರ್ತಾನೆ, ಹಂಗೆ ಎಲ್ಲರನ್ನೂ ಕಾಪಾಡಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊತೀನಿ. ಸಪೋರ್ಟ್ ಮಾಡಿ. ಸ್ವಾಮಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ ಅಂತ ಕೇಳ್ಕೊತೀನಿ. Bye friends.